Welcome to my YouTube channel Golden Media. Subscribe ಮಾಡಿ, ಬೆಲ್ ಐಕಾನ್ ಒತ್ತಿ. ಜಯಂತ್ರವರು ಕಚೇರಿಗೆ ಹೋಗಲು ತಯಾರಿ ಮಾಡಿಕೊಳ್ಳುತ್ತಾರೆ. ಆಗ ಅವರ ಗಡಿಯಾರ ಇರುವುದಿಲ್ಲ. ಎಲ್ಲಿ ಹೋಯಿತು ಎಂದು ಯೋಚಿಸಿದಾಗ ಅವರಿಗೆ ಅದು ವಿನೋದ್ನನ್ನು ಹೊಡೆದಾಗ ಅವರ ಮನೆಯಲ್ಲಿಯೇ ಬಿದ್ದಿರುವುದು ನೆನಪಾಗುತ್ತದೆ. ಹೀಗೆ ನೆನಪಾದ ತಕ್ಷಣ ಜಾಹ್ನವಿಯ ಹತ್ತಿರ ಹೋಗಿ, ನಿಮ್ಮ ಸ್ನೇಹಿತ ವಿನೋದ್ನನ್ನು ನೋಡಲು ಹೋಗುವುದಿಲ್ಲವೇ? ಸ್ನೇಹ ಎಲ್ಲದಕ್ಕೂ ಮಿಗಿಲಾದದ್ದು, ಹೋಗಿ ನೋಡಿಕೊಂಡು ಬರೋಣ ಎನ್ನುತ್ತಾರೆ. ಜಯಂತ್ ಮತ್ತು ಜಾಹ್ನವಿ ವಿನೋದ್ನನ್ನು ನೋಡಲು ಅವನ ಮನೆಗೆ ಹೋಗುತ್ತಾರೆ. ವಿನೋದ್ಗೆ ಮಾತನಾಡಲು ಆಗುತ್ತಿರಲಿಲ್ಲ. ವಿನೋದ್ನ ತಂದೆ ತಾಯಿ ವಿನೋದ್ ಹತ್ತಿರ ಕುಳಿತು ಅಳುತ್ತಿರುತ್ತಾರೆ. ಜಾಹ್ನವಿ ಅವರನ್ನು ಮಾತನಾಡಿ ವಿನೋದ್ನ ಬಗ್ಗೆ ವಿಚಾರಿಸಿಕೊಳ್ಳುತ್ತಾಳೆ. ವಿನೋದ್ ಜಯಂತ್ರನ್ನು ನೋಡಿ ಭಯಪಡುತ್ತಾನೆ. ಜಯಂತ್ರವರು ವಿನೋದ್ ತಂದೆ ತಾಯಿಯನ್ನು ಮಾತನಾಡಿಸಿ, ಏನಾದರೂ ಸಹಾಯ ಬೇಕಾದರೆ ಕೇಳಿ, ನಾನು ಸಹಾಯ ಮಾಡುತ್ತೇನೆ ಎಂದು ಹೇಳುತ್ತಾರೆ. ಜಯಂತ್ ತನ್ನ ಗಡಿಯಾರ ಎಲ್ಲಿ ಬಿದ್ದಿದೆ ಎಂದು ಹುಡುಕಿ ಅದನ್ನು ಯಾರಿಗೂ ತಿಳಿಯದಂತೆ ಅಲ್ಲಿಂದ ತೆಗೆದುಕೊಳ್ಳುತ್ತಾರೆ. ನಂತರ ವಿನೋದ್ ಮನೆಯಿಂದ ಹೊರಡುತ್ತಾರೆ. ವಿಶ್ವನ ಅತ್ತೆಯ ಮಗಳು ವಿಶ್ವ ಯಾರನ್ನೋ ಪ್ರೀತಿಸುತ್ತಿದ್ದಾನೆ, ಇದನ್ನು ಕಂಡುಹಿಡಿಯಬೇಕು ಎಂದುಕೊಳ್ಳುತ್ತಾಳೆ. ವಿನೋದನ ವಿಷಯ ತಿಳಿದ ಮೇಲೆ ವಿಶ್ವ ಪ್ರೀತಿಸುವ ಹುಡುಗಿ ಅಲ್ಲಿಗೆ ಬರಬಹುದು ಎಂದು ಊಹಿಸಿ ವಿಶ್ವನನ್ನು ಬಲವಂತವಾಗಿ ವಿನೋದ್ ಮನೆಗೆ ಹೋಗಲು ಒಪ್ಪಿಸುತ್ತಾಳೆ. ವಿಶ್ವ ಮತ್ತು ಅವನ ಅತ್ತೆಯ ಮಗಳು ವಿನೋದ್ನ ಮನೆಗೆ ಹೋಗುತ್ತಾರೆ. ಅಲ್ಲಿ ವಿನೋದ್ನನ್ನು ಮಾತನಾಡಿಸುತ್ತಾರೆ. ಜಯಂತ್ರವರು ಜಾಹ್ನವಿಯ ಪರ್ಸ್ ತೆಗೆದುಕೊಳ್ಳಲು ವಿನೋದ್ ಮನೆಗೆ ಮತ್ತೆ ವಾಪಸ್ಸಾಗುತ್ತಾರೆ. ಆಗ ಜಯಂತ್ರನ್ನು ಮಾತನಾಡಿಸುವಂತೆ ವಿಶ್ವನಿಗೆ ಅವನ ಸ್ನೇಹಿತರು ಹೇಳುತ್ತಾರೆ. ಆದರೆ ವಿಶ್ವ ಜಯಂತ್ರನ್ನು ನೋಡುವುದೂ ಇಲ್ಲ, ಮಾತನಾಡಿಸುವುದೂ ಇಲ್ಲ. ವಿಶ್ವನಿಗೆ ಜಾಹ್ನವಿ ಬಂದಿದ್ದ ವಿಷಯ ತಿಳಿಯುತ್ತದೆ. ಅವನು ಅವಳನ್ನು ಮಾತನಾಡಿಸಲು ಮನೆಯಿಂದ ಹೊರಗೆ ಹೋಗುತ್ತಾನೆ. ಆದರೆ ಅಷ್ಟು ಹೊತ್ತಿಗಾಗಲೇ ಜಯಂತ್ ಮತ್ತು ಜಾಹ್ನವಿ ಅಲ್ಲಿಂದ ಹೊರಟು ಹೋಗಿರುತ್ತಾರೆ. ವಿಶ್ವ ಮತ್ತು ಅವನ ಅತ್ತೆಯ ಮಗಳು ಮನೆಗೆ ಹೋಗುತ್ತಾರೆ. ಅಲ್ಲಿ ವಿಶ್ವನನ್ನು ಒತ್ತಾಯ ಮಾಡಿ ಅವನ ಅತ್ತಿಗೆಯ ಮಗಳು, ಯಾರು ಆ ಹುಡುಗಿ ಹೇಳು, ಇಲ್ಲದೆ ಇದ್ದರೆ ನೀನು ಯಾರನ್ನೋ ಪ್ರೀತಿಸುತ್ತಿದ್ದೀಯಾ ಎಂದು ಮಾವನಿಗೆ ಹೇಳುತ್ತೇನೆ ಎಂದಾಗ ವಿಶ್ವ ತನ್ನ ಪ್ರೀತಿಯ ವಿಷಯವನ್ನು ಹೇಳುತ್ತಾನೆ. ಶ್ರೀನಿವಾಸ್ರವರ ಮಗ ಸಂತೋಷ್ ಮನೆಯನ್ನು ಕಟ್ಟಲು ಮನೆಯ ಪ್ಲಾನನ್ನು ಬರೆಸಿಕೊಂಡು ಬಂದು ತನ್ನ ಹೆಂಡತಿ ವೀಣಾಗೆ ವಿವರಿಸುತ್ತಾರೆ. ಮನೆ ಕಟ್ಟಿದ ಮೇಲೆ ಹಾಲ್ ಎಲ್ಲಿ ಬರುತ್ತದೆ, ರೂಮ್ ಎಲ್ಲಿ ಬರುತ್ತದೆ ಎಂದು ವಿವರಿಸುತ್ತಾರೆ. ಆಗ ವೀಣಾರವರು, ಎರಡು ರೂಮಿನ ಮನೆನಾ, ಇದು ಯಾರಿಗೂ ಸಾಕಾಗುವುದಿಲ್ಲ ಎನ್ನುತ್ತಾರೆ. ಆಗ ಸಂತೋಷ್ ರವರು, ಮನೆ ಕಟ್ಟಿಸುವುದು ನಮ್ಮ ಮೂವರಿಗೆ ಮಾತ್ರ, ಎಲ್ಲರನ್ನೂ ಕರೆದುಕೊಂಡು ಹೋಗುವುದಿಲ್ಲ ಎನ್ನುತ್ತಾರೆ. ಆಗ ವೀಣಾಗೆ ಬೇಸರವಾಗುತ್ತದೆ. ಇನ್ನೊಂದು ಕಡೆ ಸೌಪರ್ಣಿಕ ಸಿದ್ದುವಿನ ಅತ್ತಿಗೆಗೆ ಕರೆ ಮಾಡಿ, ನೀನು ಒಳ್ಳೆಯ ಉಪಾಯವನ್ನು ಕೊಟ್ಟಿರುವೆ, ಸಿದ್ದು ಮದುವೆಯನ್ನು ಮಾಡಿಸುತ್ತೇನೆ ಎಂದಾಗ ಸಿದ್ದುವಿನ ಅತ್ತಿಗೆ, ನಮ್ಮ ಮನೆಯಲ್ಲಿ ಒಬ್ಬೊಬ್ಬರಿಗೂ ಒಂದೊಂದು ಕೋರಿಕೆ ಇದೆ, ನೀನು ನಮ್ಮ ಮನೆಗೆ ಬಂದು ಎಲ್ಲರ ಹತ್ತಿರನೂ ಮಾತನಾಡಿ ತಿಳಿದುಕೋ, ನಂತರ ನಾವು ಏನು ಮಾಡಬೇಕು ಎಂದು ಯೋಚಿಸೋಣ ಎನ್ನುತ್ತಾಳೆ. ಇದೇ ವಿಷಯವಾಗಿ ಸೌಪರ್ಣಿಕ ಸಿದ್ದುವಿನ ಮನೆಗೆ ಹೋಗಿ ಅವರ ಅಜ್ಜಿಯ ಹತ್ತಿರ ಮಾತನಾಡುತ್ತಾಳೆ.